ಗೃಹಭಂಗ ಕನ್ನಡದ ಪ್ರಮುಖ ಕಾದಂಬರಿಕಾರರಲ್ಲಿ ಒಬ್ಬರಾದ ಎಸ್.ಎಲ್. ಭೈರಪ್ಪನವರ ಪ್ರಸಿದ್ಧ ಕಾದಂಬರಿ. ಈ ಕಥಾವಸ್ತುವು ಗ್ರಾಮೀಣ ಭಾರತವನ್ನು ಚಿತ್ರಿಸುತ್ತದೆ. 1920ರ ದಶಕದಲ್ಲಿ ಪ್ರಾರಂಭವಾಗಿ 1960ರ ದಶಕದಲ್ಲಿ ಕೊನೆಗೊಳ್ಳುತ್ತದೆ. ಈ ಕಥೆಯು ತನ್ನ ಮೂರ್ಖ ಗಂಡ, ಕ್ರೂರ ಅತ್ತೆ, ಮೂಢನಂಬಿಕೆಯ ನೆರೆಹೊರೆಯವರು ಮತ್ತು ವ್ಯಾಪಕ ಬಡತನದ ವಿರುದ್ಧ ಮಹಿಳೆಯ ವೀರೋಚಿತ ಹೋರಾಟವನ್ನು ಹೊಂದಿದೆ. ಇನ್ನು 2003ರಲ್ಲಿ ಇದನ್ನು ಗಿರೀಶ್ ಕಾಸರವಳ್ಳಿ ಅವರು ದೂರದರ್ಶನ ಸರಣಿಯಲ್ಲಿ ನಿರ್ಮಿಸಿದರು. ಇದನ್ನು ನಟಿ ಸೌಂದರ್ಯ ನಿರ್ಮಿಸಿದ್ದಾರೆ. ಹಾಗಾದರೆ ಈ ಸೀರಿಯಲ್ನ ಕಲಾವಿದರು ಈಗ ಹೇಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮಗೂ ಕೂಡ ಈ ಧಾರಾವಾಹಿ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಂಜಿ ಪಾತ್ರದಲ್ಲಿ ನಟಿ ಮಾಳವಿಕಾ ಅವಿನಾಶ್, ಚನ್ನಿಗರಾಯ ಪಾತ್ರದಲ್ಲಿ ನಟ ಅಚ್ಯುತ್ ಕುಮಾರ್, ಗುಂಡೇಗೌಡ್ರು ಪಾತ್ರದಲ್ಲಿ ಶೃಂಗೇರಿ ರಾಮಣ್ಣ, ಗಂಗಮ್ಮನ ಪಾತ್ರದಲ್ಲಿ ನಟಿ ಲಕ್ಷ್ಮೀ ಚಂದ್ರಶೇಖರ್, ಕಂಠಿ ಜೋಶಿ ಪಾತ್ರದಲ್ಲಿ ನಟ ಲೋಹಿತಾಶ್ವ, ಅಕ್ಕವ್ವ ಅಜ್ಜಿಯ ಪಾತ್ರದಲ್ಲಿ ಶಾಂತಮ್ಮ, ಮಾದೇವಯ್ಯ ಪಾತ್ರದಲ್ಲಿ ನಟ ಶಿವರಾಮ್, ರೇವಣ್ಣನ ಪಾತ್ರದಲ್ಲಿ ನಟ MP Venkatarao, Saroja ಪಾತ್ರದಲ್ಲಿ ನಟಿ ವಿದ್ಯಾಮೂರ್ತಿ, ಸಾತು ಪಾತ್ರದಲ್ಲಿ ನಟಿ ಉಷಾ ಭಂಡಾರಿ, ಸಾತು ತಂದೆ ಪಾತ್ರದಲ್ಲಿ ನಟ ಬೆಂಗಳೂರು ನಾಗೇಶ್, ಪಾರ್ವತಿ ಪಾತ್ರದಲ್ಲಿ ನಟಿ ಅಮೂಲ್ಯ, ಸಾತು ತಾಯಿ ಪಾತ್ರದಲ್ಲಿ ನಟಿ ಗೌರಿ ದತ್ತು, ಕಮಲಿ ಪಾತ್ರದಲ್ಲಿ ನಟಿ ಪ್ರಮೋದಿನಿ. ಇನ್ನು ಈ ಧಾರಾವಾಹಿಯಲ್ಲಿ ನಿಮ್ಮ ಫೇವ್ರೇಟ್ ಪಾತ್ರ ಯಾವುದು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.